ಅಪ್ಪ, ನಾ ಮದುವೆ ಆಗ್ಬೇಕು. ಆಗು ಅಂತೇಳಿ ನಿಮ್ಮ ಮನೆಯಿಂದಾಗ್ಲಿ. ಅದೆಲ್ಲ ಆಗಲ್ಲ ನನಗೆ. ಯಾತ ನಾನೊಂದು ಹುಡುಗಿ ನೋಡ್ಕೊಂಡೆ ಯಾವ್ದೋ ಒಂದು ನೆಗದ್ ನೆತ್ತಿ ಸುಳಿಗೆ ಹೋಯ್ತೀನಿ ಅಂದ್ರೆ ಲೇಟ್ ಆದ್ರೆ ನಮ್ಮ ಹುಡುಗಿನ ಬ್ಯಾರೆ ಮದುವೆ ಆಗ್ತಾರೆ. ಅಲ್ಲಿ ಅಣ್ಣ ಇದ್ದಂಗೆ ಅಲ್ಲಿ ಯಾಪ್ ಮದುವೆ ಆಗ್ತಾನಂತೆ. ಯಾವಳ ಅವ್ಳ ಹುಡುಗಿ ನಮ್ಮ ಹುಡುಗಿ ಅಂತೆ. ಯಾರನ್ನ ಏನ್ ಅನ್ಕೊಂತಾರೆ ಅಣ್ಣ ಇದ್ದಂಗೆ ಮದುವೆ ಆದ್ರೆ? ನಾವು ಸಣ್ಣನಿದ್ದಂಗಿಂದ ಅವ್ನಿಗೆ ನೋಡ್ತಾನೆ ಇದೀಯ, ಯಾವ ಸಿಗ್ತಾ ಇಲ್ಲ. ಅವ್ನಿಗಾಲೆ ಮೂವತ್ತು ವರ್ಷ ಮೇಲೆ ಐತೆ. ಎಂತದನ ಒಂದು ಕುಳ್ದ ಕುಣ್ದ ಕಟ್ಟು ಕರ್ಕೊಂಬಂದು ಬೇಕಾದ್ರೆ ನಾನೇ ನೋಡ್ತೀನಿ ಅವ್ನಿಗೆ ಯಾವ್ದನ ಒಂದ.
ರಾಸ್ಕಲ್ ಬಾವೆಗಳು ಕಪ್ಪೆ ಇದ್ದಂಗಿದ್ದ ಬೆದಿಗ್ ಬಂದಿರೋ ಓರಿ ಆಡ್ದಂಗೆ ಆಡ್ತಾವನಲ್ಲ, ಆಡ್ತೀನಿ ತಡಿ.
ಸರಿ, ಅವ್ರ ನಂಬರ್ ಕೊಡು, ಅವ್ರ ಅಪ್ಪ ಆಯ್ತಾ ಮಾತಾಡ್ತೀನಿ ಒಂದ್ಸರಿ. ಆ ವಸಿ ಒಂದ್ ಇಡೀ ಸೆಪೆ ಕೊಯ್ಕೊಂಬರೋ ಆಟತೀನಿ, ನಾನು ಮಾತಾಡ್ತೀನಿ. ಸರಿ ಆಯ್ತು. ಹಲೋ ವನೇಶಪ್ಪನೆ?
ಹ್ಞೂ, ನೀವೇರಣ್ಣ ಮಾತಾಡೋದು?
ಆ ವಸ್ತುರ್ಗದಿಂದ ರಮೇಶಪ್ಪ ಅಂತ ಮಾತಾಡೋದು.
ಹ್ಞೂ, ಏನಣ್ಣ?
ಏನಿಲ್ಲ, ನಮ್ಮ ಹುಡುಗ ನಿಮ್ ಹುಡುಗಿನ ತಲೆ ಕೆಡಿಸಿ ಅವ್ನ ಆಲೆ ಅದಾತ ಲವ್ ಮಾಡ್ಕೊಂಡು ಎಲ್ಲ ಕರ್ಕೊಂಡು ಹೋಗೋಣ ನಮ್ಮ ಮಟ್ಟಕ್ಕೆ ಇದಾರಂತ ಆಲೆ ಒಂದಿಟ್ಟು ಅದ್ಬಸ್ತಾಗ ಇಕ್ಕೇಳ್ರಿ.
ಅಣ್ಣ ನಿಜನಣ್ಣ, ನನಗಂತೂ ಕೈ ಕಾಲು ಆಡ್ದಂಗೆ ಆಗ್ತದ ಕಣ. ಈ ಕಾಲ್ದ ಹುಡುಗರು ನಾವೇನ್
ಮರ್ಯಾದೆ ಹೇಳಿದ್ರೆ ಸರಿ. ಏಯ್ ನೀವು ಬಾಯಿ ಮುಚ್ಚ್ರಮ್ಮ. ಈ ಹುಡುಗಿಯರು ಒಂದ್ ಕ್ಷಣ ಸದ್ರ ಕೊಟ್ರೆ ಸಾಕು, ತಲೆ ಮೇಲೆ ಕುಕ್ಕೊಂಡ್ಬಿಡ್ತವೆ. ಜಡೆ ನಿಗ್ರಿದ್ಲು ಜಿಗ್ಟಿದ್ಲು ಬರೀ ಇವೇ ಅದು ನಿಮ್ಮವು. ಏನನ್ನ ಬೈದ್ರು ಕಪ್ಪು ಊದ್ಕೊಂಡ ಊದ್ಕೊಂಬ್ತವೆ. ಏ ರಮ್ಯಾ, ನಿಧಾನಕ್ ನಗು, ಅಲ್ಲ ಆಮೇಲೆ ಹೊರಗ್ ಬಂದ ಓಸು. ಹೋಮ್ ವರ್ಕ್ ಯಾರ್ಯಾರು ಮಾಡಿಲ್ಲ ಕೈ ಹತ್ರಿ. ಯಾಕ್ರ ಎಲ್ಲೋ ಇದ್ದ ನೀನು?
ಕರೆಂಟ್ ಇರಲ್ಲ ಸಾ.
ಕರೆಂಟ್ ಇರಲಿಲ್ಲ, ಈಗ ಬರಸ್ತೀನಿ ತಡಿ ಕರೆಂಟ. ನಡಿ, ಅಲ್ಲಿ ಕಿವಿ ಹಿಡ್ಕೊಂಡು ಬಕ್ಕಿ ನಡಿ, ಬಿಸ್ಲ ಬತ್ತೀನಿ. ನೀನೆಲ್ಲೋ ಇದ್ದಮ್ಮ?
ರೆಡ್ಡಿಂಗ್ ಖಾಲಿ ಆಗಿತ್ತು ಸರ್.
ರೆಡ್ಡಿಂಕೆ ತಂದು ಕೊಡ್ತಿದ್ನ ಕೇಳಿದ್ರೆ. ಏ ಮಹೇಶ ಬಾರಿಲ್ಲಿ ಅಲ್ಲಿ ಹೋಗಿ ಸರಿಯಾದ ಬೇಡ ಹಂಗೆ ಬರಲು ಮುರ್ಕೊಂಬ ಇಲ್ಲಿ ಹೇಳ್ತೀನಿ.
ಸರ್ ಹ್ಞೂ ಸರ್, ಬರ್ತೇನೆ ಸರ್.
ನೀನ್ ಬರ್ದ ಇದೀಯ ಹೆಂಗ ಹೋಮ್ವರ್ಕ? ಹಾ, ಆಮೇಲೆ ನೀನ್ ಬರ್ದಿಲ್ಲ ಅಂತ ಸುಮಾರಾದ ತಂದ್ಗಿಂದೀಯ. ಅವ್ನು ನೋಡ, ಅವ್ನು ತೊಣಿ ಹನುಮಂತ ಒಟ್ಟು ತಿಂದ್ ಬಂದೇನ ತಂಗ್ಳದ ಅನ್ನ ಮೊಸರ, ನೀವೇನ ಬಡ್ಕೊಂಡ್ ಸಾಯಿರಿ ಅಂತ ಅಲ್ಲಿ ತೂಗುಡಿಸ್ತಾವನೆ. ಹಾಕಲ್ಲ ಅವ್ನ ಕಪ್ಪಾಳಕ್ ಒಂದೇಟು ಆ ಜೋಲ್ ಸುರಿಸ್ಕೊಂಡು ಬಿತ್ಕೊಂಡ್ರ ನೋಡ ಅವನು. ಹಾಕ ಮಗ ತೊಳ್ಕೊಂಬರ ಎದ್ದು. ಎನ್ನ ಸ್ಕೂಲ್ ಬಿಡ್ತಿದ್ದಂಗೆ ಯಾವ್ಯಾವನ್ ಕೇಕೆ ಹೊಡ್ಕೊಂಡು ಹೋಗಿದ್ದು ಮರ್ಯಾದೆ ಹೇಳಿದ್ರೆ ಸರಿ. ನನಗಿಲ್ಲಿ ಆಲೆ ಚೀಟಿ ಕೊಟ್ಟವ್ರಿಲ್ಲಿ.
ನಾವಲ್ಲ ಸರ್.
ನೀವಾಗ ನೀವು ಒಪ್ಕೊಂಡ್ರೆ ಬಚಾವ್ ಆಗ್ತೀರಾ.
ಏ ಕಣ್ದಕ್ ಹೋಗ್ತೀನಿ ಕಣೆ. ಮ ರಾಜಣ್ಣ ಬಂದ ಕಣೆ.
ಐದೇನಪ್ಪ ಸೌಕಾರ?
ಆಗ ರಾಜಣ್ಣಯ್ಯ ಏನಣ್ಣ ಹಿಂಗೆ ಬಾ ಕುತ್ಕೋ ಬಾ. ಏ ಅಣ್ಣೆ ಬೈ ಸ್ವಲ್ಪ ಕಾಪಿ ಇಕ್ಕೆ.
ಕಾಪಿ ತಂದು ನನ್ನ ತಲೆ ಮಕನ ಒಯ್ಯಮ್ಮ ಸುಡ್ ಸುಡದ ಅಲ್ಲ. ಏನಣ್ಣ ಹಿಂಗೆ ಅಂತ ಕೇಳ್ತೀಯಲ್ಲ, ದುಡ್ಡು ಕೊಟ್ಟು ಮೂರ್ ವರ್ಷ ಆತು, ಕೊಟ್ಟರಿ ಕೊಡಕ್ ನಿಮಗೆ ಕೈ ಬರಲ್ಲ ಅಲ್ವೇ? ಕೇಳಿದ್ರೆ ಈಗ ಕೊಟ್ಟೆ ಆಗ ಕೊಟ್ಟೆ, ಬೀರ್ನಾಗ ಇದಾವೆ ಮನ್ ತೆಗೆದಾವೆ ಅಂತ ಕತೆಗಳು ಹೇಳ್ಕೊಂಡು ಅಡ್ಡಾಡ್ತೀಯ. ಮೊನ್ನೆ ಮಂತಕ್ ಬಂದ್ ಇನ್ನಿಟ್ ಇನ್ನಿಟ್ ಹೇಳೋಗೈನಿ, ನಮ್ಮ ಪಾಪಿದ್ ಮದುವೆ ಫಿಕ್ಸ್ ಹಂಗೈತ್ ಕಣಲೆ, ಇಲ್ಲ ನಾ ಜೋಡಿಸಿ ಅಂತ ತಾಂಬಂದ್ ಕೊಡಲೇ ಅಂತ ಕಿವೇಕು ಹಾಕ್ಯಂದಂಗ ಅಡ್ಡಾಡ್ತಾನೆ ಇವನು.
ಓ ಪ್ರಮಾಣ ಸಾಕ್ಷಿ ಹಂಗೆ ಕೊಡ್ಬಾರ್ದು ಅಂತೇನು ಇಲ್ಲ, ನೀನೇ ನೋಡ್ದಲ್ಲ ಈರುಳ್ಳಿ ತಿಪ್ಪೆಗೆ ಹಾಕಿದ್ನಲ್ಲ, ಟೊಮೊಟೊ ಹಾಕಿದ್ನಪ್ಪ, ಟೆಂಪದ ತುಂಬ್ಕೊಂಡು ಹೋದ್ರು, ಆ ಬಾಡಿಗೆನೂ ಹುಟ್ಲಿಲ್ಲಪ್ಪ, ಕೈಯಿಂದ ಕೊಟ್ಬಿಟ್ಟೆ. ಈಗ ಇಷ್ಟು ದಿನ ಸುಧಾರಿಸ್ಕೊಂಡಿದ್ಯಾ, ಇನ್ನೊಂದು ತಿಂಗಳು ಸುಧಾರ್ಸಪ್ಪ. ಜ್ವಾಳ ಬಂದೈತೆ, ಮಾರ್ಬಿಟ್ಟು ನಿಮ್ಮ ಅಂತಕ್ ಬಂದು ಹುಡಿಕೆ ಬಂದು ಕೊಟ್ಟು ಹೋಗ್ನಪ್ಪ. ಈಗ ಔಷಧಿ ಹೊಡಿಯಕ್ಕೆ ಮೂರ್ ಸಾವಿರ ದುಡ್ಡು ಬೇಕು, ದೇವ್ರು ಬಂದಂಗೆ ಬಂದ್ಬಿಟ್ಟಿದ್ಯಾ, ಇದ್ರೆ ಕೊಟ್ಟೋಗು, ನಮ್ ರಂಗಪ್ಪಣೆ ತಂದು ಕೊಡ್ತೀನಿ.
ಯೋಸ್ ಕುಟ್ಲಾರ ಇದ್ರಲ್ಲ ನೀವು.
ಅಣ್ಣೆ ಒಂದಿದ್ದು ಸರ್ಬತ್ ಮಾಡೆ.
ಹಂಗೆ ಆದ್ರೆ ಕೊಂತೊಟ್ಟೆ ಆತನ ಕದ್ರಿಕೆಂಬ ಸರ್ನ ಸಾಯ ಅಂತದ. ಥೂ, ದುಡ್ಡು ಕೊಟ್ನಲ್ಲ ನನ್ನ ಎಡಗಾಲ್ ಮೆಟ್ತಾ ನಾನ್ ರಮ ರಮ ಒಯ್ಕೋಬೇಕು.
ಈಗ ಕಷ್ಟ ಕೊಟ್ಟಿದ್ಯಾ ಇಲ್ಲ ಅಂಬಲ್ಲ, ಇಲ್ಲ, ನಾನು ಉರ್ಲಿಕ್ಕೆ ಮನೆ ಈಗ ಆಯ್ತಲ್ಲ, ತಿರುಗ್ಬೇಡ. ನಿಮ್ಮ ಅಂತಕ್ ಬಂದು ನಾನು ಕೊಡ್ತೀನಿ ಹೋಗು.
ನಿಂಗಣೆ ಲೀಲಾಕ ಹಿಂಗ್ ಮೊನ್ನೆ ಸರ ಮಾಡಿಸಿದಲ್ಲ ನಾಲ್ಕು ಬರೋದು ಚಳ್ಕೆರೆಗೆ, ಯಾರು ನಂಗಣ ಅದು?
ಹಲೋ ಎಲ್ಲಿದ್ಯಪ್ಪ?
ಹಲೋ, ಊರ್ ಮುಂದಿದ್ದೆ ಯಾಕಕ್ಕ?
ಒಂದಿಟ್ಟು ವರಿಚಿಗೆ ಬಾಯ್ ಆತ ಮಾತಾಡ್ಬೇಕು.
ಓ ಬಂದೆ, ಯಾಕಮ್ಮೆ?
ಈ ಮನೆಯಲ್ಲಿ ರಾಧಿ ಯಾವನ್ನ ಲವ್ ಮಾಡ್ತಾಳ ಕಣಪ್ಪ.
ಆಗ ಯಾರು ಹೇಳಿದ್ರು?
ಮೊನ್ನೆ ಫೋನ್ ತಗೊಂಡಾಗ ಮನೆ ಮೇಲೆ ಮಾತಾಡೋಲ್ ಕಣಪ್ಪ ಗಂಟೆ ಕಟ್ಲೆ. ನಾನು ಯಾಕ ಇದ್ದ ತಂತು ಹೋದ್ರೆ ಯಾತತ ಮಾತಾಡೋ ಪೋಲಿ ಮಾತು ಗದ್ರಕೊಂಡು ಫೋನ್ ಕಿತ್ಕೋಬೇಕು ಹೋದ್ರೆ ನನ್ನ ದುರು ದುರು ಹಂಗೆ ತಿಮ್ಮಳಂಗ್ ನೋಡಿ ನಾನು ಅವನ್ನೇ ಮದ್ವೆ ಆಗೋದು ಅಂತ ಹೇಳ್ತಾಳಲ್ಲಪ್ಪ. ಭಯನೇ ಇಲ್ದವು.
ಸುಮ್ಮನೆ ಯಾಕೆ ಹೇಳ್ತೀಯ? ಯಾವ ಅಂತ ಅವ್ನು ವಿಚಾರಿಸ್ದ?
ಯಾರೋ ಮದ್ಗಿರಿ ಮದ ಅಂತಪ್ಪ.
ಮೊದ್ಲು ಕಪಾಳ್ ಕೊಯ್ದು ಫೋನ್ ಕಿತ್ ಕೈಲಿ ಹೇಳ್ತೀನಿ.
ಫೋನ್ ಕಿತ್ಕೊಂಬಕ್ ಹೋದ್ರೆ ಮನೆಯ ಕೈಯೆಲ್ಲ ಗಿಬ್ರಿದ್ಲು ಕಣಪ್ಪ, ಬಳೆ ಎಲ್ಲ ಹೊಡೆದೋದು ನುಣ್ಣಿಗೆ.
ಥೂ, ಮಾಮನ್ ಕೂಟ ಹೇಳ್ದಿಲ್ಲ.
ಅಯ್ಯಪ್ಪ ಮೊದ್ಲೇ ಹಾರ್ಟ್ ಪೇಷಂಟ್ ಅಲ್ಲೇನಪ್ಪ.
ಕಾಲೇಜ್ ಕಳಿಸ್ಬೋದು ನೋಡಿ ಫೋಟೋ.
ನಮ್ ಬಡ್ಕಂಡು ಕಾಲೇಜ್ ಕಳ್ಸೋದ್ ಬ್ಯಾಡ ಬ್ಯಾಡ ಅಂತ ತೀರಾ ಸಣ್ಣವಳು ಓದ್ಲಿ ಬಿಡತ್ತಗೆ ಅಂತ ಕಳಿಸ್ತಾಯಪ್ಪ. ನನಗೆ ಇವಳ ಮ್ಯಾಲ ಮುಂಚೆಯಿಂದ ನನಗೆ ಒಂದ್ ಕಣ್ಣು ಇಕ್ಕಿದ್ನಪ್ಪ. ಮನೆ ತಿಪ್ಪೆ ಗುಂಡಾಗ ಕುಕ್ಕಡಿಲ್ಲಂತೆ, ಅಡಿ ಕಾವು ಬಂದ್ರೆ ನಿಟ್ಟಿಲ್ದಂಗ ಫೋನ್ ಮಾತಾಡೋಲ್ಲ ಅಂತ ಕಣಪ್ಪ.
ರಾಮ ಗೋವಿಂದ.
ನನಗಾರ ಕೈ ಕಾಲು ಆಡ್ದಂಗ ಆಗ್ಬಿಟ್ಟೈತೆ. ಯಾತನ ಕದಿರುವ ಏನು ಹಂಗ ಆಯ್ತು.
ಏ ಸುಮ್ಮನೆ ಹಂಗೆ ಯಾತ ಅಮ್ಮಕ್ ಹೋಗ್ಬೇಡ, ಮಾಡಕ್ ಹೋಗ್ಬೇಡ. ಅಡಿಕೆ ಗಿಡಕ್ಕೆ ಸುಣ್ಣ ಬಳಿಯೋದೈತೆ, ನಾನೆಲ್ಲ ಬಂದು ಹಿಂದೆ ಮುಂದೆ ವಿಚಾರಿಸ್ತೀನಿ.
ಹಿಂದೆ ಮುಂದೆ ಯಾಕಪ್ಪ ಮಗ್ಳು ಮುರಿವ ಹೇಳ್ತಾನ ನನ್ ಮಗನ್ನ. ಐ ನನಗೆ ಕೊಟ್ಟೈತ್ ಕಣ.
ಇಲ್ಲಿ ಅವರಾಣಿಯಲ್ಲಿ.
ಅವರಣಿ ಅವರಣಿ ಹಾಲು ತುಪ್ಪ ಉಂಡೆ, ನನ್ನ ಹೆಸರು ವೆಂಕಟೇಶ, ಯಾರಿಗೂ ಹೇಳ್ಬೇಡ, ಈಶ್ವರ ಪರ್ವತಿಗೆ ಹೇಳೋಗು.